ನೀವೇನಾದರೂ ಈ ತಮ್ನೇಲ್ನ ನೋಡಿ ಅಥವಾ ಮುಂಚೆನೇ ಈ ವಿಡಿಯೋ ನೋಡಿದರೆ ಪರವಾಗಿಲ್ಲ, ಆದರೆ ಇನ್ನೂ ಯಾರೂ ನೋಡಿಲ್ದೇ ಇರೋರಾದರೆ ಖಂಡಿತವಾಗ್ಲೂ ಈ ಪೇಜ್ಗೆ ಹೋಗಿ ದೂತ ಸಮೀರ್ ಎಮ್ ಡಿ ಅಂತ ಚಾನಲ್ ಯೂಟ್ಯೂಬಲ್ಲಿ ಟೈಪ್ ಮಾಡಿ, ಈ ಚಾನಲ್ಗೆ ಹೋಗಿ ಈ ತಮ್ನೇಲಿರುವ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ವಿಡಿಯೋನ ನೋಡಿ. ಒಳಗಡೆ ಇರೋ ಕಂಟೆಂಟು ಓ ಅದು ಬೇರೆ ವಿಷಯ, ಆದರೆ ಈ ವ್ಯಕ್ತಿ ಹಾಕಿರೋ ಎಫರ್ಟ್ಸ್ಗೆ ಒಂದು ಸಲಾಮ್. ಯಾಕೆಂದರೆ ಯಾವ ವಿಷಯನ ಮುಟ್ಟಿದ್ದಾರೆ ಮತ್ತು ಅದು ಮುಂದೆ ಏನಾಗ್ಬೋದು ಅನ್ನೋದು ಗೊತ್ತಿದ್ರೂ ಅದನ್ನು ಮಾಡಿದ್ರು. ಆಲ್ರೆಡಿ ಈ ವಿಡಿಯೋ ಒಂದು ಸಲ ಡಿಲೀಟಾಗಿ ಮತ್ತೆ ಇವಾಗ ಆಲ್ರೆಡಿ ಅನ್ಲಿಸ್ಟ್ಗೆ ಹೋಗಿ ಮತ್ತೆ ಇವಾಗ ಬಂದಿದೆ. ಯಾವಾಗ ಮತ್ತೆ ಡಿಲೀಟ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಅದು ಮುಂಚಿತವಾಗಿ ಅವ್ರ ಚಾನಲ್ಗೆ ಹೋಗಿ ಈ ವಿಡಿಯೋನ ವೀಕ್ಷಣೆ ಮಾಡಿ ಮತ್ತು ಈ ಹುಡುಗನ ಜೊತೆಗೆ ನಿಲ್ಲಬೇಕಾದ ನಮ್ಮಂಥ ಕಂಟೆಂಟ್ ಕ್ರಿಯೇಟರ್ಸ್ ಕರ್ತವ್ಯ. ಯಾರ್ಯಾರು ಯೂಟ್ಯೂಬ್ ಚಾನಲ್ ಇಟ್ಕೊಂಡಿದ್ದೀರಾ, ಈ ಹುಡುಗನ ಪರವಾಗಿ ನಿಂತ್ಕೊಳ್ಳಿ ಮತ್ತು ಈ ವಿಡಿಯೋನ ಮಿಸ್ ಮಾಡದೆ ನೋಡಿ ಆದಷ್ಟು.